ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ rice ಐಟಮ್ದು ವಿಡಿಯೋ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಚಳಿಗೆ ತುಂಬ ಒಳ್ಳೆಯದು ಈ rice ಐಟಮ್ ಮಾಡ್ಕೊಂಡು ತಿನ್ನೋದ್ರಿಂದ. ಹೆಲ್ತಿಗೂ ಒಳ್ಳೆಯದು, ಮೈಗೂ ಒಳ್ಳೆಯದು. ಅಥವಾ ಚಳಿ ಇರುವಂಥ ಒಂದು ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು ಸಹ, ಮನೆಯವರು ಸಹ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು, ತಿಂತಾರೆ, ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಟೈಮ್ ಮಾಡು ಅಂತಲೂ ಹೇಳ್ತಾರೆ ಫ್ರೆಂಡ್ಸ್. ಆ ಥರ ಇರುತ್ತೆ ಈ ಒಂದು rice ಐಟಮು. ತುಂಬ ರುಚಿಯಾಗಿರುತ್ತೆ, ಈಸಿನೂ ಮಾಡ್ಬೋದು, ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಒಂದು ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು, ಕಡಿಮೆ ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು rice ಐಟಮ್ನ ಮಾಡ್ಬೋದು. ಆ ಒಂದು ರೆಸಿಪಿ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಈ ಆ ಒಂದು ರೆಸಿಪಿ ಯಾವುದು, ಆ ಒಂದು rice ಐಟಮ್ ಯಾವುದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಚಳಿಗಾಲದಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಕೋಲ್ಡ್, ಕಫು, ಜ್ವರ, ಕೆಮ್ಮು, ನೆಗಡಿ ಈ ಥರ ಇದ್ದಾಗ, ಆಮೇಲೆ ತುಂಬ ಚಳಿ ಇದ್ದಾಗ, ಮೈಗೆ ಹುಷಾರಿಲ್ಲ ಅಂತಂದರೆ, ಬಾಯಿ ಏನಾದರೂ ಕೆಟ್ಟಿದ್ರೆ, ಏನಾದರೂ ಬೇರೆ ಥರ ಟೇಸ್ಟ್ ಬೇಕಪ್ಪ ಅಂತ ಅಂದ್ಕೊಂಡಿರ್ತೀವಿ ನೋಡಿರಿ ಫ್ರೆಂಡ್ಸ್. ಆವಾಗ ಈ ಒಂದು rice ಐಟಮ್ನ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ, ಬಾಯಿಗೂ ಸಹ ಇಷ್ಟ ಆಗುತ್ತೆ, ತಿನ್ನಬೇಕಪ್ಪ ಅಂತ ಅನಿಸುತ್ತೆ. ಆದ್ದರಿಂದ ಈ ಒಂದು rice ಐಟಮ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇದನ್ನು ಮಾಡ್ಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬನ್ನಿ ಆ ಒಂದು rice ಐಟಮ್ ಏನು ಯಾವುದು ಅಂತ ನೋಡೋಣ. ಅದು garlic rice ಅಂತೇಳಿ. ಈಗ ಬನ್ನಿ ಫ್ರೆಂಡ್ಸ್, garlic ರೈಸ್ಗೆ ಏನೆಲ್ಲ ಐಟಮ್ಸ್ಗಳು ಬೇಕು ನೋಡಿಕೊಂಡು ಹಾಗೆ ಅದು ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡು ಬರೋಣ ಫ್ರೆಂಡ್ಸ್, ಓಕೆನಾ? ಬನ್ನಿ.
ನೋಡಿ ಫ್ರೆಂಡ್ಸ್, ಈಗ ಕುಟ್ಟಾಣ್ಯಾಗ ಒಂದು ಸಣ್ಣ ಬಟ್ಲಿನಾಗ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ. ಒಂದೆರಡು ಗಡ್ಡೆ ತೊಗೊಳ್ಳಿ, ಓಕೆನಾ, ಬೆಳ್ಳುಳ್ಳಿದು. ಯಾಕಂದರೆ garlic rice ಅಂತಂದರೆ ಬೆಳ್ಳುಳ್ಳಿ ಇದ್ರೇ ಒಳ್ಳೇದಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಳ್ಳಿ, ಅದನ್ನು ಸಣ್ಣ ಕುಟ್ಕೊಳ್ಳಿ. ಕುಟ್ಕೊಂಡ ತಕ್ಷಣ ಅದು ತರಿ ತರಿಯಾಗೇ ಇರಲಿ. ಅದಕ್ಕೇ ಖಾರ ಪುಡಿ, ಮಸಾಲೆ ಪುಡಿ, ಒಂಚೂರು ಅರ್ಶಿನ ಪುಡಿ, ಇವು ಮೂರನ್ನು ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಳಿ. ಇದು ಒಂದು ಪೇಸ್ಟ್ ಥರ, ಓಕೆನಾ ಫ್ರೆಂಡ್ಸ್. ಒಬ್ಬೊಬ್ಬರು ನೀರು ಹಾಕ್ತಾರೆ, ನಾನು ನೀರೇನು ಹಾಕಿಲ್ಲ, ಯಾಕಂದರೆ ಅದೊಂದು ಸ್ವಲ್ಪ ನೀರು ನೀರು ಥರನೇ ಇರುತ್ತಲ್ಲ ಫ್ರೆಂಡ್ಸ್ ಬೆಳ್ಳುಳ್ಳಿ, ಹಾಗಾಗಿ ನಾನೇನು ಹಾಕಲಿಲ್ಲ, ಆ ಥರ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಇಲ್ಲಿ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಪಾತ್ರೆನಿಟ್ಟು ಒಂದು ಎರಡು ಮೂರು ಚಮಚ ಎಣ್ಣೆನ ಹಾಕ್ಕೊಳ್ಳಿ. ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ, ಕರಿಬೇವು ಇದನ್ನು ಹಾಕಿ ಒಂದು ಸ್ವಲ್ಪ ಕಲಿಸ್ಕೊಳ್ಳಿ. ಕಲ್ಸೊಂದ ತಕ್ಷಣ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್ ಗಾರ್ಲಿಕ್ದು, ಬೆಳ್ಳುಳ್ಳಿದು, ಆ ಒಂದು ಬೆಳ್ಳುಳ್ಳಿ ಪೇಸ್ಟನ್ನ ಅದಕ್ಕೆ ಹಾಕ್ಕೊಂಡು ಒಂದು ಹಸಿ ವಾಸನೆ ಹೋಗೋತನ ಈ ಥರ ಕೈ ಆಡಿಸಿ, ಕೈ ಆಡಿಸಿದ ತಕ್ಷಣ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡ್ಕೊಂಡಿದ್ದಕ್ಕೆ ಉಪ್ಪನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಒಂಚೂರು ಕಲಿಸ್ಕೊಳ್ಳಿ. ಕಲ್ಸ್ಕೊಂಡ ತಕ್ಷಣ ಅನ್ನನ ಹಾಕಬೇಕು ಫ್ರೆಂಡ್ಸ್. ಅನ್ನನ ಮಾಡಿಟ್ಕೊಂಡಿರಬೇಕು. ಮಾಡಿಟ್ಕೊಂಡು ಇದಕ್ಕೆ ಈ ಒಂದು ಪೇಸ್ಟಿಗೆ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ನಾನೀಗ ಮೂ ನಾನೀಗ ಇದಕ್ಕೆ ಮೂರು ಬಟ್ಲು ಅನ್ನನ ಹಾಕಿದ್ದೀನಿ ಫ್ರೆಂಡ್ಸ್. ಆ ಒಂದು ಪೇಸ್ಟಿಗೆ ಎಷ್ಟು ತಕ್ಕಂಗೆ ಅನ್ನ ಹಿಡಿತೈತನೋ ಅಷ್ಟು ಅನ್ನನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಭಾಳ ಒಬ್ಬೊಬ್ಬರಿಗೆ ಒಂದು ಸ್ವಲ್ಪ ಎಣ್ಣೆಣ್ಣೆ ಅಥವಾ ತುಪ್ಪ ತುಪ್ಪ ಕಾಣಬೇಕು, ಹಾಗಿದ್ರೆ ಪರವಾಗಿಲ್ಲ. ಇಲ್ಲ ನಮ್ಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಥರ ಕಾಣ್ತೈತೆ, ಆ ಥರ ಬೇಡ ಅಂತಂದರೆ ಇನ್ನು ಸ್ವಲ್ಪ ಅನ್ನನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ನಿಂಬೆಹಣ್ಣಿನ ರಸನೂ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ರೆಡಿ ಆಯಿತು ಫ್ರೆಂಡ್ಸ್ garlic rice. ಈ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕಾದರೆ ನಿಮಗೆ ಕೊತ್ತಂಬರಿನ ಸಣ್ಣಂಗೆ ಹೆಚ್ಕೊಂಡು ಹಾಕ್ಕೊಬೋದು, ಅಥವಾ ಈರುಳ್ಳಿನ ಅಥವಾ ಉಳ್ಳಾಗಡ್ಡಿನ ಸಣ್ಣಂಗೆ ಹೆಚ್ಕೊಂಡು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ, ಮಸ್ತಾಗಿರುತ್ತೆ. ಚಳಿಗೆ ಒಂದು ತುಂಬ ಯೂಸ್ಫುಲ್, ಹೆಲ್ತಿಗೆ ಯೂಸ್ಫುಲ್ ಆಗುವಂಥ ಒಂದು rice ಐಟಮ್ ಅಂತಲೇ ಹೇಳ್ಬೋದು. rice recipe ತುಂಬ ಚೆನ್ನಾಗಿರುತ್ತೆ garlic rice. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ವೆರೈಟಿ ವೆರೈಟಿ rice ಐಟಮ್ಸ್ಗಳನ್ನು ನೀವು ಮಾಡಿಕೊಂಡು ತಿಂದಾಗ ಅಥವಾ ಮಕ್ಕಳಿಗೆ ಕೊಟ್ಟಾಗ ಅಥವಾ ಮನೆಯವರಿಗೆ ಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ಓಕೆನಾ? ಇದೇ ರೀತಿ ಬೇರೆ ಬೇರೆ rice ಐಟಮ್ಸ್ಗಳನ್ನು ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ garlic rice ನ ಮಾಡಬೇಕಂತೇಳಿ. ಚಳಿಗಾಲಕ್ಕೆ ತುಂಬ ಒಂದು ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನೀವು ನಮ್ಮ ಒಂದು ಚಾನಲ್ನಲ್ಲಿರುವಂಥ ಒಂದು ವೀಡಿಯೋಸ್ಗಳನ್ನು ಬೇಗ ಬೇಗ ನೋಡ್ಕೊಬೋದು ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.